ದೇಶದಾದ್ಯಂತ ನಡೀತಾ ಇದೆ. ಪ್ರಪಂಚದ ನಂಬರ್ 1 ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ. ಕಳೆದ ಬಾರಿ 11 ಕೋಟಿ ಸದಸ್ಯರನ್ನು ನಾವು ಮಾಡಿದ್ವಿ. ಈ ಬಾರಿ JP Nadda ಅವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ 12 ಕೋಟಿ ಸದಸ್ಯರನ್ನು ಮಾಡಿ ಪ್ರಪಂಚದ ನಂಬರ್ 1 ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಆಗಿದೆ.
ಅಣ್ಣ ವಿತೌಟಾ? ಬಲರಾಮ.
ಆ ಮೆಂಬರ್ಶಿಪ್ಪನ್ನು ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೆ ಕೂಡ ಅವರ ಮನೆಗಳಿಗೆ ಹೋಗಿ ಸನ್ಮಾನ ಮಾಡುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ.
ಸ್ವಲ್ಪ ಡೌನ್.
ಇವತ್ತು ಕೆಆರ್ ಪುರಂ ಕ್ಷೇತ್ರದಲ್ಲಿ ನಡೀತಾ ಇದೆ. ನಮಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಕಾರ್ಯಕರ್ತರು ಉತ್ಸಾಹದಲ್ಲಿದ್ದಾರೆ. ಇನ್ನು ಬೂತ್ ಸಮಿತಿಗಳನ್ನು ನಾವು ಮಾಡ್ತೀವಿ, ಮಂಡಲ ಅಧ್ಯಕ್ಷರನ್ನು ಮಾಡ್ತೀವಿ, ಜಿಲ್ಲಾ ಸಮಿತಿಯನ್ನು ಪೂರ್ಣ ಮಾಡ್ತೀವಿ. ಹಾಗೆಯೇ ದೇಶದಲ್ಲಿ ಕೂಡ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಬದಲಾವಣೆ ಆಗ್ತಾರೆ. ಜನವರಿ ಕೊನೆಯ ವೇಳೆಗೆ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಕೂಡ ನಡೆಯುವಂಥದ್ದಿದೆ. ಇದಕ್ಕೆ ಪೂರ್ವ ತಯಾರಿಯಾಗಿ ಈ ಎಲ್ಲ ಪ್ರಕ್ರಿಯೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮಗೆ ಬಹಳ ಖುಷಿಯಾಗಿದೆ.
ಮುಂಬರುವ ದಿನಗಳಲ್ಲಿ ಬಿಜೆಪಿ ತರೋದಕ್ಕಿದೆಲ್ಲ ಸಿದ್ಧತೆ.
ಖಂಡಿತವಾಗಿ ಬರುವಂಥ ದಿನಗಳಲ್ಲಿ ಇವತ್ತು ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ನಡೆಯುವಂಥದ್ದಿದೆ. ಬೆಂಗಳೂರಲ್ಲಿ ಮಹಾನಗರ ಪಾಲಿಕೆ ಚುನಾವಣೆ ಕೂಡ ಮಾಡಬೇಕು ಅನ್ನುವಂಥ ಆಗ್ರಹ ನಮ್ಮದಿದೆ. ಆವಾಗಲೇ ಇವತ್ತು ತಳಮಟ್ಟದ ಅದು ನೀರಿರ್ಬೋದು ಅಥವಾ ವಿದ್ಯುತ್ ಇರ್ಬೋದು, ಬೇರೆ ಬೇರೆ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮ ಕಾರ್ಪೊರೇಟರ್ಗೆ ಮಾಡೋಕ್ಕೆ ಸಾಧ್ಯ ಇರುವಂಥದ್ದು. ಅದಕ್ಕಾಗಿ ಕಾರ್ಪೊರೇಷನ್ ಚುನಾವಣೆಯನ್ನು ಕೂಡ ಆದಷ್ಟು ಬೇಗನೆ ಮಾಡಬೇಕನ್ನುವಂಥ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.
ಮತ್ತೊಂದು ಅಮಿತ್ ಶಾ ಅವರ ಒಂದು ಹೇಳಿಕೆ.
ಸಂದರ್ಭದಲ್ಲಿ ಇವತ್ತು ಕೆಆರ್ಪುರ ಕ್ಷೇತ್ರಕ್ಕೆ ಪ್ರವಾಸಕ್ಕೆ ಬಂದಿದ್ದಾರೆ. ಯಾರು ಹೆಚ್ಚು ಪ್ರಾಥಮಿಕ ಸದಸ್ಯರನ್ನು ಮಾಡಿದ್ದಾರೆ ಅವರಿಗೆ ಅವ್ರ ಮನೆಗೆ ತೆರಳಿ ಕಾರ್ಯಕರ್ತರನ್ನ ಕೇಂದ್ರ ಸಚಿವರಾದಂತಹ ಶೋಭಾಕರ್ ಬಂದಿದ್ದಾರೆ. ಅವ್ರಿಗೆಲ್ಲರ ಪರವಾಗಿ, ರಾಮಕೃಷ್ಣ ಅವರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ನಿಮ್ಮೆಲ್ಲ ಮಾಜಿ ಮಂತ್ರಿಗಳು, ಕೆಆರ್ಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಬಿ ಬಸವರಾಜನವರು ಬಂದಿದ್ದಾರೆ. ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತು ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಗೌರಕ್ಕನವರು ಬಂದಿದ್ದಾರೆ, ಅವ್ರಿಗೂ ಸಮೇತ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಮತ್ತು ರಾಮಮೂರ್ತಿ ನಗರ ವಾರ್ಡಿನ ನಮ್ಮೆಲ್ಲರ ಕಾರ್ಪೊರೇಟರ್ ಆದಂತ ನಮ್ಮ ಶಾಂತಾ ಕೃಷ್ಣಮೂರ್ತಿ ಅಕ್ಕನವರು ಬಂದಿದ್ದಾರೆ, ಅವರಿಗೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಕೃಷ್ಣಮೂರ್ತಿ ಅಂತ ಬೆಂಗಳೂರು ನಗರ ಜಿಲ್ಲೆಯ ಒಂದು ನಮ್ಮ ಮಹಿಳಾ ಉಪಾಧ್ಯಕ್ಷರಾದಂತ ಇಂದ್ರಕ್ಕನವರು, ಇಂದ್ರಕ್ಕ ವಾರ್ಡಿನ ಅಧ್ಯಕ್ಷರು ಗೋವಿಂದನವರು ಬಂದಿಲ್ಲ. ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂತ ನಮ್ಮ ಬಾಲೂರವರು ಬಂದಿದ್ದಾರೆ, ಆನಂದನವರು ಬಂದಿದ್ದಾರೆ.
ಮೇಡಮ್ ಹಂಗೆ ಇಟ್ಕೊಳ್ರಿ.
ಎರಡನೇದು ಹಾಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ನಮ್ಮ ಕೇಂದ್ರ ಸಚಿವರಾದಂತ ಶೋಭಕ್ಕನವರು, ನಮ್ಮ ನಾಯಕರಾದಂತ ಬಸವರಾಜನವರು, ಕ್ಷೇತ್ರ ಅಧ್ಯಕ್ಷರಾದಂತ ಮುನೇಗೌಡನವರು ಮತ್ತು ಭಾಗ್ಯಲಕ್ಷ್ಮಿ ಅಕ್ಕನವರಿಗೆ
ಸ್ವಲ್ಪ ಆಚೆ ಹೋಗಿ ಅಲ್ಲ, ಇಲ್ಲಿ ಅವ್ರ ಜೊತೆ ಆಚೆ ನಿಂತು ಕೊಡಿ ಯಾವ್ದಾದ್ರು
ಮತ್ತು ನಾಗರತ್ನ ಈ ವಾರ್ಡಿನ ಅಧ್ಯಕ್ಷರು ಬರಲಿಲ್ಲ ಕಾರಣಾಂತರಗಳಿಂದ.
ಅಲ್ಲಿ ನೋಡಿ.
ಮತ್ತು ಮತ್ತೊಬ್ಬ ಸಹೋದರಿ ಹೇಮಾವತಿ ಮತ್ತೆ.
ನಮ್ಮ ಗೆಸ್ಟ್ ಹೌಸ್ ಇದೆ, ಮೇಡಮ್ ಹೋಗ್ಬೇಕು.
ಎಲ್ಲ ನೀವೆಲ್ಲ ಮಾಡಿದ ಪ್ರೋತ್ಸಾಹ ಕೊಡೋಕೆ ಯಾರು ಬರ್ತಾರೆ ಹಂಗೆ?
ಮೇಡಮ್, ನಾಳೆ ಕ್ರಿಸ್ಮಸ್ ಇದೆ ಮೇಡಮ್, ಇವಾಗ ನಾಳೆ ಕ್ರಿಸ್ಮಸ್ ಇದೆ.
ಮಹೇಶ್.
ಹಾಂ ಹಾಂ, ಪಾಪ ರವೀಣ್. ಹಾಂ, ಬನ್ನಿ, ಬೇರೆಯವ್ರು ಬನ್ನಿ ಬಾ.
ಉಪಾಧ್ಯಕ್ಷ ಮಹಿಳಾ ಮೋರ್ಚಾದಲ್ಲಿ ಭಾಗ್ಯಕಾಂತ, ಇವರು ಜಿಲ್ಲಾ ಉಪಾಧ್ಯಕ್ಷರು.
ಬನ್ನಿ ಬೇಗ.
ಇಲ್ಲ, ಆಗೋಯ್ತು ಬಿಡಿ ಅವ್ರದ್ದು.
ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತೆ, ಯಾರು ಹೋಗ್ಬಾರ್ದು ಹಂಗೆ. ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಇರುತ್ತೆ.
ಅಮ್ಮ, ನೀವೇನ್ ಬಿಡಮ್ಮ, ನೀವೆಲ್ಲ ಇಲ್ಲಿ ನಮ್ಮ ಪಾರ್ಟಿಗೆ ಇರೋರೆ, ನೀವೇನ್ ಬೇಕಾದ್ರೆ.
ಮಾಡೋಣ. ಬಸವರಾಜ್ ಅಣ್ಣಂಗೆ ಜೈ ಜಯಪ್ರಕಾಶ್ ಅಣ್ಣಂಗೆ. ಜಯಪ್ರಕಾಶ್.
ಬರ್ರಿ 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 ಎಲ್ಲ.
ಯಾರಿಗೆ ಯಾರ?
ನಿಮ್ಮ ಮನೆಯವರು ನಮ್ಮ ಪಕ್ಷದ ಕೆಲಸ ಚೆನ್ನಾಗಿ ಮಾಡ್ತಿದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಹಂಗೆ. ಸೀನಾ, ಏಯ್ ಫೋನ್ ಹೋಗ್ಲು.
ಏ ಅಣ್ಣ, ಆಯ್ತಣ್ಣ, ನಿನ್ಗಿನ್ನ ಇಂಪಾರ್ಟೆಂಟ್ ನನ್ಗೆ ಬೇಕು.
ನಿಂದಲ್ಲಣ್ಣ, ಹಿಂದೆ ನಮ್ಮವ್ರದ್ದು.
ಏಯ್ ಕೇಳಿ, ಇವಾಗ ಬಂದವನೆ. ಎಲ್ಲ ಹೋಗಿದೆ ಬೆಳಗ್ಗೆಯಿಂದ.
ಎಲ್ಲ ಇಲ್ಲೇ ಬರ್ಲಿ ಅಂತ ವೇಟಿಂಗ್.
ಅಣ್ಣ, ಆಯ್ತು.
ಯಾರಿಗೆ ಯಾರ?
ನಿಮ್ಮ ಮನೆಯವರು ನಮ್ಮ ಪಕ್ಷದ ಕೆಲಸ ಚೆನ್ನಾಗಿ ಮಾಡ್ತಿದ್ದಾರೆ.
ಸ್ವಲ್ಪ ಹಿಂದೆ ಬನ್ನಿ, ಹಿಂದೆ ಬನ್ನಿ ಹಂಗೆ. ಸೀನಾ, ಏಯ್ ಫೋನ್ ಹೋಗ್ಲು.
ಏ ಅಣ್ಣ, ಆಯ್ತಣ್ಣ, ನಿನ್ಗಿನ್ನ ಇಂಪಾರ್ಟೆಂಟ್ ನನ್ಗೆ ಬೇಕು.
ನಿಂದಲ್ಲಣ್ಣ, ಹಿಂದೆ ನಮ್ಮವ್ರದ್ದು.
ಏಯ್ ಕೇಳಿ, ಇವಾಗ ಬಂದವನೆ. ಎಲ್ಲ ಹೋಗಿದೆ ಬೆಳಗ್ಗೆಯಿಂದ.
ಎಲ್ಲ ಇಲ್ಲೇ ಬರ್ಲಿ ಅಂತ ವೇಟಿಂಗ್.
ಅಣ್ಣ, ಆಯ್ತು.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.